Audio Jungle.
ಎಲ್ಲರಿಗೂ ನಮಸ್ಕಾರ. Welcome to Dhanhitha channel. ಇವತ್ತಿನ ರೆಸಿಪಿ ನಾಟಿ ಸ್ಟೈಲ್ ಮಟನ್ ಸಾರು. ಇದಕ್ಕೆ ಬೇಕಾಗುವಂಥ ingredients: ginger, green chilli, pepper, garlic, coriander powder, ಚಕ್ಕೆ ಒಂದೆರಡು ಪೀಸ್, ಲವಂಗ ಒಂದು 5ರಿಂದ 6, ಪುಟಾಣಿ ಒಂದು ಹಾಫ್ ಆನಿಯನ್, ಗುಂಟೂರು ಮತ್ತು ಬ್ಯಾಡಗಿ ಚಿಲ್ಲಿ, ಒಂದು ಟೊಮ್ಯಾಟೊ. ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಕ್ಲೀನಾಗಿ ವಾಶ್ ಮಾಡ್ಕೊಂಡಿರುವಂಥ ಮಟನ್ 3/4 kg ತೊಗೊಂಡಿದ್ದೀನಿ. ನೆಕ್ಸ್ಟ್ ಕೊರಿಯಾಂಡರ್ ಮತ್ತು ಪುದೀನ ಸೊಪ್ಪು, ಇದು ಡ್ರೈ ರೋಸ್ಟ್ ಮಾಡ್ಕೊಳ್ಳಿಕ್ಕೂ ಬೇಕು. ನೆಕ್ಸ್ಟ್ ಮಟನ್ ಡ್ರೈ ಮಾಡುವಾಗ ಅದಕ್ಕೂ ಹಾಕ್ಕೋಬೇಕು. ನೆಕ್ಸ್ಟ್ ಒಂದು ಪ್ಯಾನಿಗೆ ಹಾಫ್ ಟೇಬಲ್ ಸ್ಪೂನ್ ಆಯಿಲ್, ಏನು ಸ್ಪೈಸಸ್ ಇದೆ, onion, chilli, garlic, pepper, green chilli, ginger ಇದನ್ನೆಲ್ಲ ಪ್ಯಾನಿಗೆ ಹಾಕಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಟೊಮ್ಯಾಟೊ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಆ್ಯಡ್ ಮಾಡಿಕೊಂಡು ಈ ಮಸಾಲೆ ಜೊತೆಯೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಕೊರಿಯಾಂಡರ್ ಪೌಡರ್, ನೆಕ್ಸ್ಟ್ ಪುಟಾಣಿನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನು ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ ನಂತರ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕುಕ್ಕರಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಯಿಲ್ ಆ್ಯಡ್ ಮಾಡಿಕೊಂಡು ಒಂದು ಚಾಪ್ಡ್ ಆನಿಯನ್ ಕಟ್ ಮಾಡಿರೋದು ಆಯಿಲ್ ಜೊತೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದ ನಂತರ ಮಟನ್ನ ಹಾಕುವ. ಮಟನ್ ಆ್ಯಡ್ ಮಾಡಿದ ನಂತರ 1 ಟೇಬಲ್ ಸ್ಪೂನ್ ಕಲ್ಲುಪ್ಪು ತೊಗೊಂಡಿದ್ದೀನಿ, ಇದನ್ನು ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟ್ ಟರ್ಮರಿಕ್ ಪೌಡರ್ ಒಂದು ಹಾಫ್ ಟೇಬಲ್ ಸ್ಪೂನ್. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ಪುದೀನ ಮತ್ತು ಕೊರಿಯಾಂಡರ್ ಸೊಪ್ಪು ಇತ್ತಲ್ವ, ಅದನ್ನ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಇದು ಹಾಕೋದ್ರಿಂದ ಒಳ್ಳೆ ಫ್ರೇಗ್ರೆನ್ಸ್ ಬರುತ್ತೆ, ಅದು ಕರಿಯಲ್ಲಿ ಚೆನ್ನಾಗಿ ಸ್ಮೆಲ್ ಬರುತ್ತೆ.
ಪುದೀನ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಈ ಮಟನ್ ರಾ ಸ್ಮೆಲ್ ಏನಿರುತ್ತೆ ಅದು ಅವಾಯ್ಡ್ ಆಗುತ್ತೆ.
ಚೆನ್ನಾಗಿ ಡ್ರೈ ಆಗಲಿ ಅದು. ನೆಕ್ಸ್ಟ್ ಮಿಕ್ಸಿ ಜಾರಿಗೆ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಕೊಕೊನಟ್ ತುರಿ, ತಗೋತಾ ಇದ್ದೀನಿ. ಇದು ಮಸಾಲ ರುಬ್ಬೋದಕ್ಕೆ. ನೆಕ್ಸ್ಟ್ ನಾವು ಫ್ರೈ ಮಾಡ್ಕೊಂಡಿರೋಂಥ ಮಸಾಲ ಇವಾಗ ಆ್ಯಡ್ ಮಾಡ್ಕೋತಿದ್ದೀನಿ. ಮಸಾಲನ ಆ್ಯಡ್ ಮಾಡ್ಕೊಂಡ ನಂತರ ಚೆನ್ನಾಗಿ ರುಬ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೋಬೇಕು. ಈ ಪೇಸ್ಟ್ನ ಇವಾಗ ಮಟನ್ ಇದರಲ್ಲಿ ನೀರು ಹಾಗೇ ಇದೆ, ಇನ್ನೂ ಸ್ವಲ್ಪ ಡ್ರೈ ಮಾಡ್ಕೋಬೇಕು. ಇನ್ನೂ ಇದು ಡ್ರೈ ಆಗಬೇಕು ವಾಟರ್. ಇದು ಚೆನ್ನಾಗಿ ಡ್ರೈ ಆದ ನಂತರ ಇವಾಗ ನೋಡಿ ಕಂಪ್ಲೀಟ್ ಡ್ರೈ ಆಗಿದೆ. ಅದರಲ್ಲಿ ಏನಿದೆ ವಾಟರ್ ಡ್ರೈ ಆಗಿದೆ. ಇವಾಗ ರುಬ್ಬಿರುವಂಥ ಪೇಸ್ಟ್ನ ಆ್ಯಡ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಯಾವ ಕನ್ಸಿಸ್ಟೆನ್ಸಿಗೆ ವಾಟ್ರ್ ಬೇಕು, ನಾವು ರೈಸಿಗೆ ಯೂಸ್ ಮಾಡೋದ್ರಿಂದ ಈ ಕನ್ಸಿಸ್ಟೆನ್ಸಿಯನ್ನು ನಾನು ಇಟ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 4ರಿಂದ 5 ಸೀಟಿ ತೆಗೆದಿದ್ದೀನಿ. ಇದು ಎಳೆ ಮಟನ್ ಆದ್ದರಿಂದ ಚೆನ್ನಾಗಿ ಬೇಯುತ್ತೆ. ಸೊ ಇವಾಗ ಕರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಕರಿ. ಈ ರೆಸಿಪಿ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಎಲ್ರಿಗೂ ಧನ್ಯವಾದಗಳು.